ಎಲ್ಲ ನನ್ನ ಸ್ನೇಹಿತರಿಗೂ ಶತಕೋಟಿ ನಮನಗಳು. ನಾನು ನಿಮ್ಮ ಗೌಡ್ರ ಹುಡುಗ ಯೂಟ್ಯೂಬ್ ಚಾನಲ್ನಿಂದ ಮಾತಾಡ್ತಾ ಇದ್ದೀನಿ. ಎಲ್ಲರೂ ದಯವಿಟ್ಟು ಸಹಕರಿಸಬೇಕಾಗಿ ವಿನಂತಿ. ಅಖಿಲಾಂಡ ಕೋಟಿ ಬ್ರಹ್ಮಾಂಡದಾಗ ಎಂಬತ್ತು ಲಕ್ಷ ಲಕ್ಷ ಜೀವರಾಶಿಯೊಳಗೆ ಮಾನವ ಜನ್ಮ ಭಾಳ ಶ್ರೇಷ್ಠ ಐತಿ. ನಾ ಈ ಮಾತು ಯಾಕೆ ಹೇಳಕತ್ತೀನಪ್ಪ ಅಂದ್ರೆ, ಮಾನವ ಜನ್ಮಕ್ಕೆ ಹುಟ್ಟಿ ಬಂದೀವಿ ಅಂದ ಬಳಿಕ ಏನಾರು ಒಂದು ಮಾಡ್ಲಿಕ್ಕೆ ಬೇಕು. ಮಾನವ ಜನ್ಮ ಅಷ್ಟು ಸುಲಭ ಯಾರಿಗೂ ಸಿಗಂಗಿಲ್ಲ. ಎಂಬತ್ತು ಲಕ್ಷ ಜೀವರಾಶಿಗಳು ದಾಟಿ ಮಾನವ ಜನ್ಮಕ್ಕೆ ಬಂದೀವಿ. ಈಗ ನಾ ಹೇಳಕ್ಕೆ ಹೊಂಟಿರೋ ವಿಷಯ ಏನಪ್ಪ ಅಂದ್ರೆ, ದಯವಿಟ್ಟು ಗಮನವಿಟ್ಟು ಕೇಳಿ. ಈಗ ನಾ ಹೇಳಕ್ಕೆ ಹೊಂಟಿರೋ ವಿಷಯ ಏನಪ್ಪ ಅಂತ ಕೇಳಿದ್ರೆ, ನಾಡಗೌಡ ಅಮೋಘಸಿದ್ಧ ಮುತ್ತೆ, ನಾಡಗೌಡ ಅಮೋಘ ಸಿದ್ಧನ ಮುತ್ತೆ ಚರಿತ್ರೆಯನ್ನು ನಿಮ್ಮ ಮುಂದೆ ಹೇಳಕ್ಕೆ ಹೊಂಟೀನಿ. ನನ್ನ ಕೈಲಿ ಸಾಧ್ಯ ಆದ ಮಟ್ಟಿಗೆ ಪ್ರಯತ್ನ ಪಟ್ಟು ನಿಮಗೆ ಹೇಳ್ತಾ ಇದ್ದೀನಿ. ಏನರ ತಪ್ಪಿದ್ರೆ ದಯವಿಟ್ಟು ನನ್ನ ಕ್ಷಮಿಸ್ರಿ. ನಿಮ್ಗೆ ಏನರ ಗೊತ್ತಿದ್ರೆ ನಾನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ಇಲ್ಲ ನಾ ಡಿಸ್ಟ್ರಿಬ್ಯೂಷನ್ ಬಾಕ್ಸಲ್ಲಿ ನನ್ನ ನಂಬರ್ ಹಾಕಿದ್ದೀನಿ. ನನ್ನ ನಂಬರಿಗೆ ಫೋನ್ ಮಾಡಿರಿ. ನಿಮಗೆ ಗೊತ್ತಿದ್ರೆ ಹೇಳ್ರಿ, ನನಗೆ ಗೊತ್ತಿದ್ದಿದ್ದು ನಿಮಗೆ ಹೇಳ್ತೀನಿ. ಸಾಧ್ಯ ಆದಷ್ಟು ಪ್ರಯತ್ನ ಪಡ್ತೀನಿ. ನಿಮ್ಗೆ ಏನರ ಅಮೋಘ ಸಿದ್ಧನ ಬಗ್ಗೆ ಗೊತ್ತಿತ್ತಂದ್ರೆ ಕಮೆಂಟ್ ಮಾಡಿರಿ. ಇವಾಗ ನಾಡಗೌಡ ಅಮೋಘ ಸಿದ್ಧನ ಅವತಾರ ಹೆಂಗದಪ್ಪ ಅಂತ ಕೇಳಿದ್ರೆ, ದೇವಾನ ದೇವತೆಗಳು ಸಿದ್ಧರ ಸಿದ್ಧ ಅಮೋಘ ಸಿದ್ಧ ಆಗಪ್ಪ ಅಂತ ವರ ಇಟ್ಟು ಕಳಿಸ್ಯಾರ ಅವ್ನು. ಯಾರಿಗೆ? ಅಮೋಘ ಸಿದ್ಧ ಮುತ್ಯಾಗ. ಹಂಗೆ ಅಮೋಘ ಸಿದ್ಧ ಮುತ್ಯನ ವಂಶಾವಳಿ, ವಂಶ ಪರಂಪರೆ, ಅವ್ರ ಮಕ್ಕಳು, ಮೊಮ್ಮಕ್ಕಳು, ಗಿರಿಮೊಮ್ಮಕ್ಕಳು ಎಲ್ಲನೂ, ಅವನ ಅಮೋಘ ಸಿದ್ಧ ಮುತ್ಯನ ಮಠ ಮನಿಗಳು ಎಲ್ಲನೂ ನಾನು ಟ್ರಾವೆಲ್ ಮಾಡ್ಲಕತ್ತೀನಿ. ಒಂದೊಂದೇ ಮಠಗಳು ಒಂದೊಂದೇ ಊರಿಗೆ ಹೋಗಿ ವಿಡಿಯೋಗಳು ಹಾಕ್ತಾ ಇರ್ತೀನಿ. ದಯವಿಟ್ಟು ನೋಡಿ, ಎಲ್ಲರೂ ಸಹಕರಿಸಿ. ನಾ ಈಗ ಟ್ರಾವೆಲ್ ಮಾಡೋಕ್ಕೆ ಶುರು ಮಾಡ್ತೀನಿ. ಒಂದೊಂದೇ ಮಠ ಮನೆಗಳನ್ನು ಟ್ರಾವೆಲ್ ಮಾಡಿ ವಿಡಿಯೋ ಹಾಕ್ತಾ ಇರ್ತೀನಿ. ಈಗ ವಿಷಯಕ್ಕೆ ಬರೋಣ. ಏನಪ್ಪ ಅಂತ ಕೇಳಿದ್ರೆ, ಶ್ರೀ ನಾಡಗೌಡ ಅಮೋಘ ಸಿದ್ಧನ ಮಕ್ಕಳು, ಮೊಮ್ಮಕ್ಕಳು, ಗಿರಿಮೊಮ್ಮಕ್ಕಳು, ಇದು ಇತಿಹಾಸ ಹೆಂಗದಪ್ಪ ಅಂತ ಕೇಳಿದ್ರೆ, ವಂಶ ಪರಂಪರೆ ಹಿಂಗೆ ಬೆಳ್ಕೊಂತ ಹೋಗ್ಯದ. ಇದು ಅಮೋಘ ಸಿದ್ಧನ ವಂಶ ಪರಂಪರೆ ಹಿಂಗೆ ಬೆಳ್ಕೊಂತ ಬೆಳ್ಕೊಂತ ಹೋಗ್ಯದ. ಅಮೋಘ ಸಿದ್ಧಗೆ ಮೂರು ಮಂದಿ ಮಕ್ಕಳು, ನಾಲ್ಕು ಮಂದಿ ಒರವಿನ ಮಕ್ಕಳು. ಅಮೋಘ ಸಿದ್ಧ ಮುತ್ತೆ ಮತ್ತು ಪದ್ಮಾವತಿಗೆ ಮೂರು ಜನ ಮಕ್ಕಳು, ನಾಲ್ಕು ಮಂದಿ ಒರವಿನ ಮಕ್ಕಳು, ಇಪ್ಪತ್ತೊಂದು ಜನ ಧರ್ಮರು. ಇಪ್ಪತ್ತೊಂದು ಜನ ಧರ್ಮರಲ್ಲೇ ನೂರ ನೂರ ಒಂದು ಮಂದಿ ಸಿದ್ಧರು. ನೂರ ಒಂದು ಮಂದಿ ಸಿದ್ಧರಲ್ಲೇ ಸಾವಿರದ ಏಳ್ನೂರು ಸಿದ್ಧರು. ಸಾವಿರದ ಏಳ್ನೂರು ಸಿದ್ಧರಲ್ಲೇ ಹಿಂಗೆ ಬೆಳ್ಕೋತ ಬೆಳ್ಕೊಂತ ಹೋಗ್ಯದ್ರದು. ಅಮೋಘ ಸಿದ್ಧನ ಮುತ್ಯನ ವಂಶ ಪರಂಪರೆ ಹಿಂಗೆ ಬ ಹಿಂಗೆ ಬೆಳ್ಕೋತ ಬೆಳ್ಕೋತ ಹೋಗ್ಯದ. ನಾಡಗೌಡ ಅಮೋಘ ಸಿದ್ಧ ಮುತ್ಯನ ಮೂರು ಜನ ಮಕ್ಕಳು ಯಾರಪ್ಪ ಅಂತ ಕೇಳಿದ್ರೆ, ಮಾಯದ ಮಗ ಮಾಸಿದ್ದ, ತೆರವಾಡ ಮಗರಾಯ್ ಸಿದ್ಧ, ಕರ್ಣಿ ಮಾಕರ್ ಸಿದ್ಧ. ಇವ್ರು ಮೂರು ಜನ ಮಕ್ಕಳು. ನಾಲ್ಕು ಜನ ಒರಿವಿನ ಮಕ್ಕಳು ಯಾರಪ್ಪ ಅಂತ ಕೇಳಿದ್ರೆ ಹೌದು ಸಿದ್ಧ, ಬಿಳಿಯಾನಿ ಸಿದ್ಧ, ಆಚಾರಿ ಸೋಮಣ್ಣ ಮುತ್ತೆ, ಕಡಿಹುಟ್ಟು ಕಣ್ಮುತ್ತೆ, ಒಬ್ಬಳು ಹೆಣ್ಮಗದಳ, ಅವಳ ಹೆಸರು ರಬಕಾದೇವಿ ಅಂತ. ನಾಲ್ಕು ಜನ ಒರಿವಿನ ಮಕ್ಕಳು ಒರಿವಿನ ಮಕ್ಕಳು ಒಬ್ಬಳು ಹೆಣ್ಮಗಳು ರಬಕಾದೇವಿ ಅಂತ. ಈ ನಾಲ್ಕು ಜನ ಒರಿವಿನ ಮಕ್ಕಳಲ್ಲಿ ಇಪ್ಪತ್ತೊಂದು ಜನ ಸತ್ಯ ಧರ್ಮರು ಹುಟ್ಟ್ಯಾರ. ಇಪ್ಪತ್ತೊಂದು ಜನ ಸತ್ಯ ಧರ್ಮರು ಹುಟ್ಟಿಲಿ ನೂರ ಒಂದು ಮಂದಿ ಸಿದ್ಧರು ಹುಟ್ಟ್ಯಾರ. ನೂರ ಒಂದು ಮಂದಿ ಸಿದ್ಧರು ಹುಟ್ಟಿಲಿ ಸಾವಿರದ ಏಳ್ನೂರು ಸಿದ್ಧರು ಹುಟ್ಟ್ಯಾರ. ಹಿಂಗೆ ಅಮೋಘ ಸಿದ್ಧರ ವಂಶ ಪರಂಪರೆ ಹಿಂಗೆ ಬೆಳ್ಕೋತ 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 ನಡೆದದ ರೀ. ಈಗ ಮುಂದೆ ನಾ ಟ್ರಾವೆಲ್ ಮಾಡ್ಲಾಕ್ತೀನಿ, ಒಂದೊಂದು ಊರಿಗೆ ಒಂದೊಂದು ಊರಿಗೆ ಹೋಗಿ ಅಪ್ಲೋಡ್ ಮಾಡ್ಕೊತ ಹೋಗ್ತೀನಿ. ಈಗ ಎಲ್ಲ ಕಡೆ ಇತಿಹಾಸ ನಿಮ್ಗೆ ಗೊತ್ತಿದ್ದ ಮಟ್ಟಿಗೆ ಎಲ್ಲ ಸ್ವಲ್ಪ ತಿಳಿಸ್ರಿ ನನಗೂ. ಸಾಧ್ಯ ಆದಷ್ಟು ನಾ ಯಾವ ಊರಿಗೆ ಹೊಂಟೀನಂತ ಅಡ್ವಾನ್ಸಾಗಿ ಹೇಳ್ತೀನಿ ನಿಮ್ಗೆ. ಆ ಊರನ್ನವ್ರು ಏನ್ರ ಇದ್ರೆ ಸ್ವಲ್ಪ ಭೇಟಿ ಕೊಡಿರಿ. ಇದನ್ನೇನ್ರ ಒಡೆಯರ್ ಮನ್ತನದವರು ಮತ್ತು ಅಮೋಘ ಸಿದ್ಧನ ಗುಡಿಯವರು ಭಕ್ತರು ಯಾರಾದರೂ ನೋಡ್ತಿದ್ರೆ ಸ್ವಲ್ಪ ಹೆಲ್ಪ್ ಮಾಡಿರಿ. ಯಾವ ಊರಾಗದವು ಅಮೋಘ ಸಿದ್ಧನ ಗುಡಿಗಳು ಅಂತೇಳಿ ನಾನು ಟ್ರಾವೆಲ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಎಲ್ಲರೂ ಸಹಕರಿಸಿ. ಅಮೋಘ ಸಿದ್ಧನ ಅವತಾರ ಭಾರಿ ದೊಡ್ಡ ಅವತಾರ ಐತ್ರಿ ಅದು. ಅಮೋಘ ಸಿದ್ಧನ ಅವತಾರ ಅಂದ್ರೆ ಈಗ ಅದು ಹೇಳಂಗಿಲ್ಲ. ಬೇಡದವ್ರಿಗೆ ಬೇಡಿದ್ದೇ ಕೊಡ್ತಾನೆ ಅಮೋಘ ಸಿದ್ಧ ಮುತ್ತೆ. ಬೇಡದವ್ರಿಗೆ ಬೇಡಿದ್ದೇ ಕೊಡ್ತಾನೆ. ಮಕ್ಳು ಇಲ್ಲಾರ್ದವ್ರಿಗೆ ಮಕ್ಕಳು, ಏನರ ಸಮ ಏನರ ಏನು ಪ್ರ ನಿಮ್ಮ ಈ ಸಂಸಾರದೊಳಗೆ ಏನೇ ಸಮಸ್ಯೆ ಬಂದ್ರೂ ನಾಡುಗಳು ಅಮೋಘ ಸಿದ್ಧ ಮುತ್ತೆ ನೂರಕ್ಕೂ ನೂರು ಕಟ್ಟಿಟ್ಟು ಬುತ್ತಿ ಅವ ಪರಿಹರಿಸಿ ಹರಿಸ್ತಾನೆ. ಅಂಥ ಅಮೋಘ ಸಿದ್ಧ ಮುತ್ತೆ ಕಲಿಯುಗದ ಕಾಮಧೇನು. ಅಮೋಘ ಸಿದ್ಧ ಮುತ್ತೆ ಅಂದ್ರೆ ಕಲಿಯುಗದ ಕಾಮಧೇನು. ಅಮೋಘ ಸಿದ್ಧನ ಮುತ್ಯನಿಂದ ಸಾಕಷ್ಟು ಹಾಡುಗಳು ಮತ್ತು ವಿಡಿಯೋಗಳು, ಅಮೋಘ ಸಿದ್ದೇಶ್ವರ ಮುತ್ಯನ ಡೊಳ್ಳಿನ ಪದಗಳು ಹಿಂಗೆ ಬರ್ತಾನೆ ಇದ್ದಾವೆ. ನಾ ನಿಮಗೆ ಕೇಳ್ಕೊಳ್ಳೋದು ಏನಪ್ಪ ಅಂದ್ರೆ, ಸಾಧ್ಯ ಆದಷ್ಟು ಅಮೋಘ ಸಿದ್ಧನ ಗುಡಿಗಳು ಎಲ್ಲೆಲ್ಲಿ ಬರ್ತಾವಂತ ಕಮೆಂಟ್ ಬಾಕ್ಸ್ನಾಗ ಹಾಕ್ರಿ. ಏನರ ತಪ್ಪಿದ್ರೆ ಮನ್ನಿಸ್ರಿ. ಈಗ ಇಪ್ಪತ್ತೊಂದು ಜನ ಸತ್ಯಧರ್ಮರ ಹೆಸರನ್ನು ನಿಮಗೆ ನೆಕ್ಸ್ಟ್ ವಿಡಿಯೋದಾಗ ಹೇಳ್ತೀನಿ. ನೂರ ಮಠ ಮನೆಗಳು, ಅಮೋಘ ಸಿದ್ಧ ಮುತ್ಯನ ಮಠ ಮನೆಗಳು ಮಠ ಮನೆಗಳು ಹೋಗ್ಬೇಕು. ಎಲ್ಲ ಹೋಗಿ ನಿಮಗೆ ಎಲ್ಲ ಒಂದೊಂದಾಗಿ ಒಂದೊಂದಾಗಿ ತಿಳಿಸ್ಕೊಡ್ತೀನಿ. ಎಲ್ಲರಿಗೂ ನಮಸ್ಕಾರಗಳು.